ಹಾಯ್ ಹಲೋ ಸರ್ವರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಉತ್ತಮ ಶಿಕ್ಷಕನಾಗಬೇಕಂದ್ರೆ ಯಾವ ಯಾವ ಗುಣಲಕ್ಷಣಗಳನ್ನು ನಾವು ಹೊಂದಿರಬೇಕು ಅನ್ನೋದು ಬಹಳ ಮುಖ್ಯ ಆಗಿರುತ್ತದೆ. ಏಕೆಂದರೆ ಇವತ್ತಿನ ಅನೇಕ ಶಿಕ್ಷಕರು ಒಂದೊಂದು ರೀತಿಯಲ್ಲಿ ಇರುತ್ತಾರೆ. ಹಾಗಾಗಿ ಅವರ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಕೆಲವು ಶಿಕ್ಷಕರು ಶಿಕ್ಷಣದಲ್ಲಿ ಶಿಕ್ಷೆ ಕೊಡಬೇಕು ಮಕ್ಕಳಿಗೆ ಅನ್ನೋರು ಇರ್ತಾರೆ, ಕೆಲವರು ಭಯ ಇರಬೇಕು ಅನ್ನೋರು ಇರ್ತಾರೆ, ಕೆಲವೊಬ್ಬರಿಗೆ ನಾನು ಹೇಳ್ದಂಗೆ ಕೇಳಬೇಕು ಮಗು ಅನ್ನೋರು ಇರ್ತಾರೆ. ಹೀಗೆ ನಾನಾ ರೀತಿಯ ವಿಭಾಗದ ಒಂದು ಶಿಕ್ಷಕರು ಇರ್ತಾರೆ. ಹಾಗಾಗಿ ನಾನಾ ರೀತಿಯ ಮಕ್ಕಳುಗಳು ಕೂಡ ಇರ್ತಾರೆ. ಹಾಗಾಗಿ ಅದರಲ್ಲಿ ನಾವು ಉತ್ತಮ ಶಿಕ್ಷಕರಾಗಬೇಕಂದ್ರೆ ಯಾವ ಒಂದು ಗುಣಗಳು ನಮ್ಮಲ್ಲಿ ಇರಬೇಕು ಅನ್ನೋದು ಬಹಳ ಮುಖ್ಯ ಆಗಿರುತ್ತದೆ. ಹಾಗಾಗಿ ನಾನಿಲ್ಲಿ ಏನನ್ನು ಹೇಳೋದಿಲ್ಲ, ಕೆಲವೊಂದು ಅಂಶಗಳನ್ನು ಕೆಲವೊಂದು ಪಾಯಿಂಟ್ಗಳನ್ನು ಮಾತ್ರ ನಾನಿಲ್ಲಿ ಹೇಳ್ತೀನಿ. ಒಬ್ಬ ಉತ್ತಮ ಶಿಕ್ಷಕನಾಗಿರ್ಬೇಕಂದ್ರೆ ಯಾವ ಗುಣಗಳನ್ನು ಇರಬೇಕು ಅನ್ನೋದನ್ನು ನಾನು ಒಂದೆರಡು ಪಾಯಿಂಟ್ಗಳನ್ನ ಇಲ್ಲಿ ಹೇಳ್ತೀನಿ. ಮೊದಲಿಗೆ ಒಂದು ಮಗುವನ್ನು ಅರ್ಥ ಮಾಡಿಕೊಳ್ಳಬೇಕು, ಅದರ ಕಲಿಕಾ ಸಾಮರ್ಥ್ಯವನ್ನು ಗುರುತಿಸುವಂಥದ್ದು, ಮಗುವಿಗೆ ಮಾರ್ಗದರ್ಶನವನ್ನು ನೀಡುವಂಥವನೇ ಒಳ್ಳೆಯ ಶಿಕ್ಷಕ. ಮಗುವನ್ನು ಧನಾತ್ಮಕವಾಗಿ ನೋಡುವುದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು, ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟು. ಶಿಕ್ಷಕನಾದವನಿಗೆ ಇದು ಇರಲೇಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಮಗುವಿಗೆ ಶಿಕ್ಷೆಯನ್ನು ನೀಡದಿರುವವನು ಉತ್ತಮ ಶಿಕ್ಷಕನಾಗಲು ಸಾಧ್ಯ. ಮಗುವಿನ ಕಲಿಕೆಯನ್ನು ಧನಾತ್ಮಕವಾಗಿ ನೋಡುತ್ತಾ ಮಗುವಿನ ಏಳಿಗೆಯನ್ನು ಬಯಸುವವನೇ ನಿಜವಾದ ಶಿಕ್ಷಕ. ಇನ್ ನೆಕ್ಸ್ಟ್ ಪಾಯಿಂಟ್, ಮಗುವಿನಲ್ಲಿ ಇರುವ ಸಮಸ್ಯೆಗಳನ್ನು ಗುರುತಿಸಿ ಉತ್ತಮ ಪರಿಹಾರವನ್ನು ನೀಡುವವನೇ ಉತ್ತಮ ಶಿಕ್ಷಕ. ನಿಜವಾಗ್ಲೂ ಹೌದು ಇದು. ಹಾಗೆಯೇ ನಾವು ಕೆಲವೊಂದು ಸಲ ಕೆಲವೊಂದು ರೀತಿಯಲ್ಲಿ ಇರುತ್ತದೆ. ಹೇಗೆ ಕೆಲವೊಬ್ಬರು ಈ ರೀತಿಯಲ್ಲಿ ಇರುವಂಥದ್ದು, ಮಗುವಿನ ಬಗ್ಗೆ ಋಣಾತ್ಮಕ ವಿಷಯನು ತಲೆಯಲ್ಲಿ ತುಂಬಿಕೊಂಡು ಶಿಕ್ಷಣವನ್ನು ನಾವು ನೀಡ್ಲಿಕ್ಕೆ ಹೋದರೆ ಮಗುವನ್ನು ನಾವು ಧನಾತ್ಮಕವಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮಲ್ಲೇ ಋಣಾತ್ಮಕವಾದ ಅಂಶಗಳು ಅಡಗಿಕೊಂಡಿದ್ದಾವೆ. ಹಾಗಾಗಿ ನಾವು ಹೇಗೆ ಮಗುವನ್ನು ಧನಾತ್ಮಕ ಭಾವನೆಯಲ್ಲಿ ನೀಡಲಿಕ್ಕೆ ಸಾಧ್ಯ? ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತದೆ. ಇನ್ನು ಒಂದು ಒಂದು ವೇಳೆ ನಾವು ಮಗುವನ್ನು ನಕಾರಾತ್ಮಕವಾಗಿ ನೋಡಿದರೆ ಅಥವಾ ಅರ್ಥೈಸಿಕೊಂಡರೆ ಅದು ಮಗುವಿನ ವ್ಯಕ್ತಿತ್ವವನ್ನು ಗುರುತಿಸುವಂಥದ್ದಲ್ಲ, ಅದು ಶಿಕ್ಷಕನ ವ್ಯಕ್ತಿತ್ವವನ್ನು ತಿಳಿಸುತ್ತದೆ. ಇದರಲ್ಲಿ ಯೋಚಿಸಿ ಶಿಕ್ಷಕನಾದವನು ಧನಾತ್ಮಕವಾಗಿ ಕಲಿಸುವುದು ಉತ್ತಮ ಶಿಕ್ಷಕನಾಗಲು ಸಾಧ್ಯ ಅಂತ ನನಗನ್ಸುತ್ತದೆ. ಏಕೆಂದರೆ ಕೇವಲ ನಾವು ಮಕ್ಕಳ ಬಗ್ಗೆ ಮಾತ್ರ ಹೇಳಿದರೆ ಸಾಲುವುದು, ನಮ್ಮಲ್ಲಿರುವಂಥ ಲೋಪದೋಷಗಳನ್ನು ಸಹ ನಾವು ತಿದ್ಕೊಳ್ಬೇಕಾಗುತ್ತದೆ. ನಾವೊಬ್ಬರು ಉತ್ತಮ ಶಿಕ್ಷಕರಾಗಬೇಕಂದ್ರೆ ನಮ್ಮ ತಲೆಯಲ್ಲಿ ಫಸ್ಟು ಋಣಾತ್ಮಕವಾದ ಭಾವನೆಗಳು ಇರಬಾರ್ದು, ನಮ್ಮಲ್ಲಿ ಧನಾತ್ಮಕವಾದ ಭಾವನೆಗಳಿರಬೇಕು. ಆಗ ಮಾತ್ರ ನಾವು ಉತ್ತಮ ಶಿಕ್ಷಕನಾಗಲು ಸಾಧ್ಯವಾಗಿರುತ್ತದೆ. ಕೆಲವೊಂದು ವಿಷಯಗಳನ್ನು ನಾನು ಅಲ್ಲಿ ಹೇಳಿದ್ದೇನೆ. ಧನ್ಯವಾದಗಳು. Thank you. Bye bye.